Mangaluru bajji, Mysuru bonda ಅಥವಾ ಗೋಳಿ ಬಜೆ ಈ ಥರ ಎಲ್ಲ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಆ ಒಂದು ಸ್ನ್ಯಾಕ್ ರೆಸಿಪಿನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಗೋಳಿ ಬಜೆ ಮಾಮೂಲಿ ಆದರೂ ಇದಕ್ಕೆ ಬಟಾಣಿ ಸೇರಿಸಿ ಮಾಡ್ತಾಯಿದ್ದೀನಿ, ಅದರಿಂದ ಸ್ವಲ್ಪ ಸ್ಪೆಷಲ್ಲು. ಇವಾಗ ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡ್ಕೊಳ್ಳಿ. ಇವಾಗ ನಾನು ಈ ಕಪ್ಪನ್ನು ಮೆಜರ್ಮೆಂಟ್ಗೆ ಇಟ್ಕೊಂಡಿದ್ದೀನಿ. ಎಲ್ಲ ಈ ಕಪ್ ಲೆಕ್ಕದಲ್ಲೇ 1 ಕಪ್ಪು ಬಟಾಣಿ ಬೇಯಿಸಿ ನೀರು ಸೋರಿಸ್ಬಿಟ್ಟು ಇಟ್ಕೊಂಡಿರೋದು, 3/4 ಕಪ್ಪು ಮೈದಾ ಹಿಟ್ಟು, ಕೊತ್ತಂಬರಿ ಸೊಪ್ಪು, 1/4 ಕಪ್ಪು ಅಕ್ಕಿ ಹಿಟ್ಟು, ಕಾಯಿನ ಸಣ್ಣದಾಗಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಕಾಳು ಮೆಣಸನ್ನು ತರಿ ತರಿಯಾಗಿ ಕುಟ್ಟಿ ಇಟ್ಕೊಂಡಿರೋದು, ಶುಂಠಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಅಡುಗೆ ಸೋಡಾ ಒಂದು 1/4 ಟೀ ಸ್ಪೂನಷ್ಟು, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಆಮೇಲೆ ಅರ್ಧ ಕಪ್ ಮೊಸರು. ಇವಾಗ ಈ 3/4 ಕಪ್ ಮೈದಾ, 1/4 ಕಪ್ ಅಕ್ಕಿ ಹಿಟ್ಟು ಸೇರಿ 1 ಕಪ್ ಆಯ್ತಲ್ಲ, ಅದಕ್ಕೆ ಅರ್ಧ ಕಪ್ ಮೊಸರು ತೊಗೊಂಡಿದ್ದೀನಿ. ಬೇಯಿಸಿ ನೀರು ಸೋರಿಸಿಟ್ಕೊಂಡಿರುವಂಥ ಬಟಾಣಿನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮಿಕ್ಸ್ ಮಾಡೋಣ. ಮೊದಲು ಮೊಸರು ಹಾಕ್ಕೊಂಡು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಇದು ಹಾಕ್ಕೊಂಡು ಎರಡನ್ನೂ ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡಬೇಕು. ಸ್ವಲ್ಪ ನೋಡಿ ಫ್ಲಫಿಯಾಗಾಯಿತು. ಇದಕ್ಕಿವಾಗ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ತರಿ ತರಿಯಾಗಿ ರುಬ್ಕೊಂಡಿರೋ ಬಟಾಣಿ, ಕಾಯಿ ಚೂರು, ಹಸಿಮೆಣಸಿನ್ಕಾಯಿ, ಶುಂಠಿ, ಕಾಳುಮೆಣಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬ ಗಟ್ಟಿಯಾದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬಹುದು. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ಕೊಳ್ತೀನಿ.
ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು 1 ಅವರ್ ಸೆಟ್ ಆಗೋದಕ್ಕೆ ಬಿಡಬೇಕು. ಇವಾಗ 1 ಅವರ್ ಆಯಿತು. ಇವಾಗ ಬೋಂಡ ಮಾಡ್ಕೊಳ್ಳೋಣ. ಈ ಥರ ಕನ್ಸಿಸ್ಟೆನ್ಸಿ ಸಾಫ್ಟಾಗಿರುತ್ತೆ. ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಈ ಥರ ರೌಂಡ್ ಶೇಪ್ ಮಾಡಿಬಿಟ್ಟು ಹಾಕಬೇಕು. ಫ್ಲೇಮ್ ಸ್ವಲ್ಪ ಕಡಿಮೆ ಇಟ್ಕೊಂಡಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಹೈ ಫ್ಲೇಮ್ ಇಟ್ಕೊಳ್ಬಾರ್ದು ಇದಕ್ಕೆ. ಇದಿವಾಗ ಆಗಿದೆ. ಇದಿವಾಗ ಆಗಿದೆ, ತೆಗೆದುಬಿಡೋಣ. ಈಗ ಕ್ರಿಸ್ಪಿಯಾದ ಸ್ಪಾಂಜಿಯಾದ ಗೋಳಿ ಬಜೆ ನಾನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಇದು ಕಡಲೆಕಾಯಿ ಚಟ್ನಿ ಜೊತೆನೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇವತ್ತು ಒಂದು ಸ್ನ್ಯಾಕ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ವೆಜ್ ಬಾಲ್ಸ್ ಅಂತ. ಇದು ಈವ್ನಿಂಗ್ ಟೀ ಜೊತೆಗೂ ಚೆನ್ನಾಗಿರುತ್ತೆ, ಆಮೇಲೆ ಪಾರ್ಟಿಗಳಲ್ಲಿ ಸ್ಟಾರ್ಟರ್ ಥರ ಸರ್ವ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ಬಟಾಣಿ, ಆಮೇಲೆ ಸ್ವೀಟ್ ಕಾರ್ನ್ ಎರಡನ್ನೂ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ಸಾಸಿವೆ, ಆಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಶುಂಠಿ ಇದಿಷ್ಟನ್ನು ಹಾಕಿದ್ದೀನಿ. ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೋಬೇಕು ಈ ಪಲ್ಯಕ್ಕೆ. ಆಮೇಲೆ ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಸ್ವಲ್ಪ ನಿಧಾನಕ್ಕೆ ಹಾಕ್ತೀನಿ, ಅದು ಬೇಗ ಕರಗ್ಬಿಡುತ್ತೆ. ಹಾಗಾಗಿ ಇದು ಪೂರ್ತಿ ಬೇಯಿಸೋದೇನು ಬೇಕಿಲ್ಲ, ಆಮೇಲೆ ಮತ್ತೆ ಫ್ರೈ ಮಾಡಿದಾಗಲೂ ಸ್ವಲ್ಪ ಬೇಯುತ್ತೆ. ಸ್ವಲ್ಪ ಹುರಿದ್ರೆ ಸಾಕು. ಗ್ರೈಂಡ್ ಮಾಡ್ಕೊಂಡಿದ್ದ ಸ್ವೀಟ್ ಕಾರ್ನ್ ಮತ್ತು ಬಟಾಣಿ ತರಿ ತರಿಯಾಗಿ ರುಬ್ಕೊಂಡಿರೋದು, ನೀರು ಹಾಕಿಲ್ಲ, ಗಟ್ಟಿಯಾಗಿ ರುಬ್ಕೊಂಡಿರೋದು.
ಈಗ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ತೀನಿ. ಇವಾಗ ಸ್ವಲ್ಪ ಹಸಿಮೆಣ್ಸಿನ ಪುಡಿ ಹಾಕ್ತೀನಿ. ಈಗಾಗಲೇ ಖಾರ ಹಾಕಿದ್ದೆ ಹಸಿಮೆಣಸಿನ್ಕಾಯಿ ಸ್ವಲ್ಪ, ಇನ್ನೊಂಚೂರು ಖಾರ ಬೇಕಾಗ್ಬೋದು ಅಂತ. ಗರಂ ಮಸಾಲ ಪೌಡ್ರು 1 ಟೀ ಸ್ಪೂನಷ್ಟು, ಚಾಟ್ ಮಸಾಲ. ಇವಾಗ ಕೊತ್ತಂಬರಿ ಸೊಪ್ಪು, ಉಪ್ಪು ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ. ಇದಾಯಿತು, ಪಲ್ಯ ಆಯಿತು. ಇದು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಬೇಕು. ಇವಾಗ ಬ್ರೆಡ್ಡನ್ನು ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಮಿಕ್ಸಿಗೆ ಹಾಕೋಬೇಕು. 4 ಸ್ಲೈಸ್ ಬ್ರೆಡ್ ತೊಗೊಂಡಿದ್ದೀನಿ. ಗ್ರೈಂಡ್ ಮಾಡ್ಕೊಂಡಿರೋ ಬ್ರೆಡ್ಡನ್ನು ಒಂದು ಕಂಟೈನರ್ಗೆ ಹಾಕ್ಕೊಂಡು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸ್ಮ್ಯಾಶ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಬ್ರೆಡ್ಡಲ್ಲೂ ಇರುತ್ತೆ, ಪಲ್ಯಕ್ಕೂ ಹಾಕಿರೋದು, ಅದರಿಂದ ಜಾಸ್ತಿ ಹಾಕಬಾರ್ದು. ಖಾರನೂ ಅಷ್ಟೇ, ಅದಕ್ಕೆಲ್ಲ ಹಾಕಿರೋದ್ರಿಂದ ಇದಕ್ಕೊಂಚೂರು ಮೆಣಸಿನ ಪುಡಿ ಹಾಕ್ತೀನಿ. ಇವಾಗ ಎರಡೂ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದು ಇವಾಗ ಈ ಥರ ಕಲಿಸ್ಕೊಂಡು ಎರಡೂ ಹೊಂದಿಸಿದ್ದಾಯಿತು. ಬ್ರೆಡ್ ಪುಡಿ ಮತ್ತು ಆಲೂಗೆಡ್ಡೆ, ಬೆಂದಿರೋ ಆಲೂಗೆಡ್ಡೆ ಎರಡೂ. ಇದು ಇವಾಗ ರೆಡಿ ಆಯಿತು. ಇವಾಗ ಇದು ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ತೀನಿ. ಇದು ಬೈಂಡಿಂಗಿಗೋಸ್ಕರ ಬೇಕಾಗ್ಬೋದು. ಉಂಡೆ ಮಾಡಿದಾಗ ಅದು ಒಡ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಕಾರ್ನ್ಫ್ಲೋರ್ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡಿಟ್ಕೊಳ್ಳೋಣ ಮೊದಲು. ಇವಾಗ ವೆಜಿಟೇಬಲ್ಸ್ ಬಾಲ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಈ ಬ್ರೆಡ್ ಮತ್ತು ಆಲೂಗೆಡ್ಡೆ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಇದನ್ನು ಉಂಡೆ ಮಾಡಿಕೊಂಡು ಸ್ವಲ್ಪ ಕೈಯಲ್ಲಿ ತಟ್ಕೊಳ್ಬೇಕು. ಒಂಚೂರು ಎಣ್ಣೆ ಕೈ ಮಾಡಿಕೊಂಡ್ರೆ ಅಂಟಲ್ಲ. ಈ ಥರ ಬಟ್ಲು ಥರ ಮಾಡಿಕೊಂಡು ಒಂದು ಉಂಡೆನ ಇದರಲ್ಲಿ ಇಟ್ಬಿಟ್ಟು ನೀಟಾಗಿ ಕವರ್ ಮಾಡಬೇಕು. ಈ ಥರ ಮಾಡ್ಕೊಂಡು ಇಟ್ಕೋಬೇಕು.
ಪೂರ್ತಿ ಕವರ್ ಆಗೋ ಥರ ನೋಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡಬೇಕು, ಆವಾಗ ಬಿಟ್ಕೊಳ್ಳಲ್ಲ. ಸ್ವಲ್ಪ ಕಾರ್ನ್ ಫ್ಲೋರ್ನ ಹಾಕ್ಕೊಂಡು ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಎರಡನ್ನು ಕಲಿಸ್ಬೇಕು. ಇವಾಗ ಈ ಕಲಿಸ್ಕೊಂಡಿರೋ ಮಿಶ್ರಣದಲ್ಲಿ ಈ ಉಂಡೆಗಳನ್ನು ಈ ಥರ ಅದ್ಬಿಟ್ಟು ಎಣ್ಣೆ ಕಾದಿದೆ, ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಇರಲಿ. ಆಮೇಲೆ ಇದನ್ನು ಎಣ್ಣೆಯಲ್ಲಿ ಕರಿಯೋದು ಬೇಡ, ಡಯಟ್ ಕಾನ್ಷಿಯಸ್ ಅನ್ನುವಂಥವ್ರು ಶಾಲೋ ಫ್ರೈ ಕೂಡ ಮಾಡ್ಬೋದು. ಸ್ವಲ್ಪ ತಟ್ಬಿಟ್ಟು ಎಣ್ಣೆ ಹಾಕಿ ತವಾ ಮೇಲೆ ಬೇಯಿಸ್ಕೊಳ್ಬೋದು. ತರಕಾರಿ ಎಲ್ಲ ಬೆಂದಿರುತ್ತೆ, ಆಮೇಲೆ ಬ್ರೆಡ್ಡು, ಹಾಗಾಗಿ ಯಾವುದು ಹಸಿ ಇರಲ್ಲ, ಬೆಂದಿರೋ ಆಲೂಗೆಡ್ಡೆ ಇದೆ ಮಿಕ್ಸ್ ಮಾಡಿರೋದ್ರಿಂದ. ತವಾ ಮೇಲೆ ಸ್ವಲ್ಪ ಗರಿ ಗರಿಯಾಗಿ ಮಾಡಿಕೊಂಡು ಹಾಗೇನು ತಿನ್ಬೋದು. ಆಮೇಲೆ ಈ ಪಲ್ಯ ತುಂಬ ಉಳಿದಿದ್ರೆ ಇದರಲ್ಲಿ ಸ್ಯಾಂಡ್ವಿಚ್ ಕೂಡ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಇದು ರೆಡಿ ಆಯಿತು. ವೆಜ್ ಬಾಲ್ಸ್ ಚಿಲ್ಲಿ ಸಾಸ್ ಜೊತೆ ಸರ್ವ್ ಮಾಡಿದ್ದೀನಿ. ಹಾಗೇನು ತಿನ್ಬೋದು, ಸಾಸ್ ಜೊತೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತ.